ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಯಾವೆಲ್ಲ ಷೇರುಗಳನ್ನು ನಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಇವತ್ತು ಬಂದಿದ್ದಾವೆ. ಸೊ ಎಲ್ಲ ಅಪ್ಡೇಟ್ಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಒನ್ ಪರ್ಸೆಂಟ್ ಅಥವಾ four zero four points down fall ಕಂಡು ಬಂದಿದೆ. ಗ್ಯಾಪ್ ಡೌನ್ ಓಪನಿಂಗ್ ಆದ ನಂತರ ಕೂಡ ಕಂಟಿನ್ಯೂಸ್ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಓವರ್ ಆಲ್ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ಅಮೆರಿಕನ್ ಮಾರ್ಕೆಟ್ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಅದರ ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಂತೂ ಇನ್ನೂ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ ಕಂಪೇರ್ ಟು ಡೌ ಜೋನ್ಸ್. ಯಾಕಂದ್ರೆ ಇಲ್ಲಿ ಒನ್ ಪರ್ಸೆಂಟ್ ಇದ್ರೆ ಇಲ್ಲಿ one point six five percent down fall ಕಂಡು ಬಂದಿದೆ. ಇವತ್ತು ನಮ್ಮ I T sector ಕಡೆ ಗಮನ ಇರಬೇಕಾಗುತ್ತೆ. ಈಗ ನೆಕ್ಸ್ಟ್ ಎ ಡಿ ಆರ್ಗಳ ಕಡೆ ಗಮನ ಕೊಡೋದಾದ್ರೆ I C I C bank A D R ಅಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇನ್ಫೋಸಿಸ್ ಅಲ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. H D F C bank ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವಿಪ್ರೋದಲ್ಲಿ ಎರಡು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನೆಕ್ಸ್ಟ್ ಡಾಕ್ಟರ್ ರೆಡ್ಡಿಸ್ ಅಲ್ಲಿ zero point three four percent down fall ಕಂಡು ಬಂದಿದೆ. H D F C bank ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇನ್ನುಳಿದಂತೆ ಎಲ್ಲ ಮೇಜರ್ ಎ ಡಿ ಆರ್ಗಳು ಕೂಡ ಡೌನ್ ಫಾಲ್ ಅನ್ನ ಕಂಡಿದ್ದಾವೆ. ಎಸ್ಪೆಷಲಿ I T ಸೆಕ್ಟರ್ನ ಸ್ಟಾಕ್ಗಳಂತೂ ಸ್ವಲ್ಪ ಹೆಚ್ಚಿಗೆ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು I T ಸೆಕ್ಟರ್ನ. Next F I S D I S ಆಕ್ಟಿವಿಟೀಸ್ಗೆ ಬಂದ್ರೆ ನಿನ್ನೆ ಎಫ್ ಐ ಎಸ್ ಐನೂರ ಎಪ್ಪತ್ನಾಲ್ಕು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಡಿ ಐ ಎಸ್ ಕೂಡ ಸಾವಿರದ ಎಂಟುನೂರು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಸೊ ಇಬ್ಬರು ಕಡೆಯಿಂದ ಕೂಡ ನಿನ್ನೆ ನೆಟ್ ಬೈಯಿಂಗ್ ಕಂಡು ಬಂದಿದೆ, ಅದನ್ನ ನೋಡಬಹುದು. ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ I F L finance ಅಲ್ಲಿ ನಿನ್ನೆ ಇಪ್ಪತ್ತು ಪರ್ಸೆಂಟ್ ಕ್ರಾಶ್ ಕಂಡು ಬಂದಿತ್ತು. ಇದಕ್ಕೆ ಕಾರಣವನ್ನ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇದೇ ರೀತಿಯ ಡೌನ್ ಫಾಲ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಇರುತ್ತಾ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇರುತ್ತಾ ಅಂತ. I F L finance ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಇನ್ನೂ ಒಂದು ಕಂಪನಿ ಮೇಲೆ ಆರ್ ಬಿ ಐ ಆಕ್ಷನ್ ಅನ್ನು ತಗೊಂಡಿದೆ, ಜೆ ಎಂ ಫೈನಾನ್ಷಿಯಲ್. ಇವತ್ತು ಈ ಸ್ಟಾಕ್ ಕೂಡ ಕ್ರಾಶ್ ಆಗುವಂತ ಸಾಧ್ಯತೆ ಇದೆ. ಕಾರಣ ನೀವು ಇಲ್ಲಿ ನೋಡಬಹುದು, R B I bars J M Financial from financing against shares and debentures. Shares and debentures ಮೇಲೆ ಕೊಡ್ತಿದ್ದಂತ ಫೈನಾನ್ಸಿಂಗ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ. ಹೇಗೆ I F L ಮೇಲೆ ಗೋಲ್ಡ್ ಲೋನ್ ಪ್ರೊವೈಡ್ ಮಾಡ್ಲಿಕ್ಕೆ ಬಾರ್ ಮಾಡಿತ್ತೋ ಅದೇ ರೀತಿ ಇವ್ರ ಮೇಲೆ ಶೇರ್ಸ್ ಅಂಡ್ ಡಿಬೆಂಚರ್ಸ್ ಮೇಲೆ ಸಾಲ ಕೊಡೋದನ್ನ ಬಾರ್ ಮಾಡಿದೆ. ಜೆ ಎಂ ಫೈನಾನ್ಷಿಯಲ್ಸ್ ಅನ್ನ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಮೇ ಬಿ ಇದರಲ್ಲೂ ಕೂಡ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಇವತ್ತು. ನೆಕ್ಸ್ಟ್ ಎನ್ ಎಚ್ ಪಿ ಸಿ ಸುದ್ದಿಯಲ್ಲಿರುತ್ತೆ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಹಾಗೆ ಇವತ್ತು ನೋಡಬಹುದು ಒಂದು ನ್ಯೂಸ್, ಏಳ್ನೂರ ತೊಂಬತ್ತೇಳು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾ ಇದೆ ಸಾವಿರದ ಇನ್ನೂರು ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ಗೆ ಉತ್ತರ ಪ್ರದೇಶದಲ್ಲಿ. ಸೊ ಈ ಕಾರಣಕ್ಕಾಗಿ ಎನ್ ಎಚ್ ಪಿ ಸಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇವತ್ತು ಬರುತ್ತೆ ಅಂತ. ನಿನ್ನೆ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆ ರೀತಿ ಪರ್ಫಾರ್ಮೆನ್ಸ್ ಇರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಆಕೆ ಬರೋದಾದ್ರೆ ಹ್ಯಾವೆಲ್ಸ್ ಇಂಡಿಯಾ. ಹ್ಯಾವೆಲ್ಸ್ ಇಂಡಿಯಾದಲ್ಲಿ ನಿನ್ನೆ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಅಥವಾ ಹತ್ತತ್ರ ಒನ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾನ್ಷನ್ ಮಾಡುವಂತ ಪ್ಲಾನ್ ಮಾಡ್ತಾ ಇದೆ.
ಎಸ್ಪೆಷಲಿ ಕಿಚನ್ ಅಪ್ಲಯನ್ಸಸ್ಗೆ ಕಂಪನಿ ಇಳಿಯುವಂತ ಪ್ಲಾನ್ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಹ್ಯಾವೆಲ್ಸ್ ಇಂಡಿಯಾ ಅಬ್ಸರ್ವ್ ಮಾಡಬಹುದು. ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಹ್ಯಾವೆಲ್ಸ್ ಇಂಡಿಯಾ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ತೊಂಬತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಬಿಸ್ನೆಸ್ ವೈಸ್ ಚೆನ್ನಾಗಿರುವಂತಹ ಕಂಪನಿನೇ ಇದು ಕೂಡ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಇಪ್ಪತ್ತೈದು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಹ್ಯಾವೆಲ್ಸ್ ಇಂಡಿಯಾ ಕೂಡ. ಕೇಬಲ್ಸ್ ಅಂಡ್ ಸ್ವಿಚಸ್ ಸೆಗ್ಮೆಂಟ್ ಅಲ್ಲಿ, ಲೈಟಿಂಗ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ J S W energy. ನಿನ್ನೆ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ ಸಬ್ಸಿಡರಿ ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಪರ್ಚೇಸ್ ಅಗ್ರಿಮೆಂಟ್ಗೆ ಸೈನ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇನ್ನೂರೈವತ್ತರಿಂದ ಐನೂರು ಮೆಗಾವ್ಯಾಟ್ ಅವರ್ ಎನರ್ಜಿ ಸ್ಟೋರೇಜ್ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ನಿಮ್ಮ ರಡಾರ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ I R C T C. I R C T C ಬಗ್ಗೆ ಮೊನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ, ಸ್ವಿಗ್ಗಿ ಜೊತೆ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಳ್ತಾ ಇದೆ ಅಂತ. ಸೊ ಫೈನಲಿ ನಿನ್ನೆ ಸೈನ್ ಆಗಿದೆ. ಸ್ವಿಗ್ಗಿ ಜೊತೆ M U M O U ಮಾಡ್ಕೊಂಡಿದೆ ಫುಡ್ ಡೆಲಿವರಿಗೆ ಸಂಬಂಧಪಟ್ಟಂತೆ. ನೋಡಬಹುದು, Swiggy and I R C T C join hands to deliver food on Indian Railways. So ಈ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸೊನಾಟಾ ಸಾಫ್ಟ್ವೇರ್. ಒಂದು I T ಸಾಫ್ಟ್ವೇರ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುವಂತ ಕಂಪನಿ. ಕಂಪನಿ ಪೋಲ್ಯಾಂಡ್ ಅಲ್ಲಿ ಡೆಲಿವರಿ ಸೆಂಟರ್ ಅನ್ನು ಓಪನ್ ಮಾಡಿದೆ ಗ್ಲೋಬಲ್ ರಿಕ್ವೈರ್ಮೆಂಟ್ಸ್ ಅನ್ನ ಮೀಟ್ ಮಾಡಲಿಕ್ಕೆ. ಸೊ ಆ ಕಾರಣಕ್ಕಾಗಿ ಸೊನಾಟಾ ಸಾಫ್ಟ್ವೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಬಟ್ ಬಿಸ್ನೆಸ್ ಸಂಬಂಧಪಟ್ಟಂತೆ ಕಂಪನಿ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸೆಂಟರ್ನ ಓಪನ್ ಮಾಡಿದೆ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ZOMATO. ಇವತ್ತು ZOMATO ಸುದ್ದಿಯಲ್ಲಿರುತ್ತೆ. ಕಾರಣ, ಇವತ್ತು ಬ್ಲಾಕ್ ಡೀಲ್ ಆಗುವಂತ ಚಾನ್ಸಸ್ ಇದೆ. ನೋಡಬಹುದು, ಎರಡು ಪರ್ಸೆಂಟ್ ಸ್ಟೇಕ್ ಕೈ ಬದಲಾಗ್ತಿದ್ದಾವೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಈ ಬದಲಾವಣೆ ಆಗುತ್ತೆ. ಹಾಗೆ ಕರೆಂಟ್ ಮಾರ್ಕೆಟ್ ಪ್ರೈಸ್ಗಿಂತ ಫೋರ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಆಗ್ತಾ ಇದೆ ಅನ್ನೋ ನ್ಯೂಸ್ ಬಂದಿದೆ. ಹಾಗಾಗಿ ಸ್ವಲ್ಪ ಕರೆಕ್ಷನ್ ಕೂಡ ಆಗ್ಬೋದು, ನಂತರ ರಿಕವರಿ ಕೂಡ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಸ್ಟಾಕ್ ಅಂತ. ನೀವು ಇಲ್ಲಿ ನೋಡಬಹುದು, Zomato shares in focus as Antfin may sell two percent stake today. ಎರಡ್ ಸಾವಿರದ ಎಂಟುನೂರು ಕೋಟಿ ಮೌಲ್ಯದ ಶೇರ್ಗಳನ್ನ ಇವರು ಸೇಲ್ ಮಾಡ್ತಾ ಇದ್ದಾರೆ ಬ್ಲಾಕ್ ಡೀಲ್ ಮೂಲಕ. ಹಾಗಾಗಿ ZOMATO ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Alok Industries one percent down ಅಲ್ಲಿ ನಿನ್ನೆ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಅಲೋಕ್ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ನೋಡಬಹುದು. Raises seven thousand crore from R I L to banks for expansion and repayment of high cost debt. So ಏಳು ಸಾವಿರ ಕೋಟಿ ರೈಸ್ ಮಾಡಿದೆ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ. ಹಾಗೆ ಈಗಾಗಲೇ ನಾವು ಸಾಕಷ್ಟು ಸಲ ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ವಿ. ಅಂದ್ರೆ ಮುಖೇಶ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿದಾಗಲೂ ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಈಗ ಇನ್ನೊಂದು ನ್ಯೂಸ್ ಬಂದಿದೆ. ಸೊ ಆಕ್ಚುಲಿ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿಗೆ ಅವಶ್ಯಕತೆ ಇದೆ ಫಂಡ್. ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. But risky stock, just Mukesh Ambani ಅವರು ಬೈ ಮಾಡಿದ್ದಾರೆ ಅಂತ ನಾವು ಬೈ ಮಾಡಿದ್ರೆ ಕಷ್ಟ ಆಗ್ಬೋದು. ಅವ್ರು ಬೈ ಮಾಡ್ಲಿ ಬಿಡ್ಲಿ, ನಾವು ಕಂಪನಿಯ ಬಿಸ್ನೆಸ್ ಅನ್ನು ನೋಡ್ಬೇಕು. ಬಿಸ್ನೆಸ್ ಅಲ್ಲಿ ಸ್ವಲ್ಪ ತೊಂದರೆಗಳಿದೆ, ಇನ್ನೂ ಕೂಡ ಕಮ್ ಬ್ಯಾಕ್ ಅನ್ನೇನು ಮಾಡಿಲ್ಲ. ಅದೆಲ್ಲಾನು ಕೂಡ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. Actually N C L T procedure ಅಲ್ಲಿ ಈ ಕಂಪನಿಯನ್ನ ಇವರು ತಗೊಂಡಿರೋದು. ಅದರ ನಂತರ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಅದಕ್ಕೆ ಮುಂಚೆ ಬೇರೆ ತರ ಇತ್ತು, ನಂತರ ಚಾರ್ಟ್ ಅಡ್ಜಸ್ಟ್ ಆಗಿದೆ. Next M G L M G L ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಇವತ್ತು ಸಿ ಎನ್ ಜಿ ರೇಟ್ಸ್ ಅನ್ನ ಕಂಪನಿ ಕಡಿಮೆ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, M G L cut C N G prices for Mumbai surroundings from midnight. So ಎರಡು ರೂಪಾಯಿ ಐವತ್ತು ಪೈಸೆ ಪರ್ ಕೆ ಜಿಗೆ ಸಿ ಎನ್ ಜಿ ಪ್ರೈಸ್ ಅನ್ನ ಕಡಿಮೆ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಯೂಶಲಿ ಪ್ರೈಸ್ ಕಡಿಮೆ ಮಾಡೋದು as a share holder negative news, but as a customer positive news ಆಗುತ್ತೆ. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಅಂತ. ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಜೆನ್ಸಾಲ್ ಇಂಜಿನಿಯರಿಂಗ್ ಬಗ್ಗೆ ನಿನ್ನೆ ಹಾಗೂ SERVOTECH ಬಗ್ಗೆ ನಿನ್ನೆ ಕವರ್ ಮಾಡಿದ್ದೆ ವಿಡಿಯೋದಲ್ಲಿ. ಆಕ್ಚುಲಿ ಯಾವುದೇ ರೀತಿಯ ನ್ಯೂಸ್ ಅಂತೂ ನನಗೆ ಸಿಕ್ಕಿರ್ಲಿಲ್ಲ ಅಂತ ಹೇಳಿದೆ. ಆದ್ರೆ ನಮ್ಮ ಒಬ್ರು ವ್ಯೂವರ್ ಒಂದು ನ್ಯೂಸ್ ಅನ್ನ ಕೊಟ್ಟರು. ಆ ನ್ಯೂಸ್ ಏನಂತಂದ್ರೆ ಕಂಪನಿಯ ಒಬ್ಬರು ಶೇರ್ ಹೋಲ್ಡರ್ ಮೇಲೆ ಇಡಿ ರೈಡ್ ಆಗಿದೆ. ಆಕ್ಚುಲಿ ಅವರು ಶೇರ್ ಹೋಲ್ಡರ್ ಜೊತೆಗೆ ಫ್ರೀಸ್ ಕೂಡ ಮಾಡಿದ್ದಾರೆ ಅವರ ಹೋಲ್ಡಿಂಗ್ ಅನ್ನ. ನೋಡಬಹುದು, E D zeroes in on Dubai based operator cum F P I in M O B case, freezes rupees five eighty one crore of shares. ಆ ವ್ಯಕ್ತಿ ಯಾರು ಅಂತ ಕೂಡ ನೋಡಬಹುದು, ಹರಿಶಂಕರ್ ತಿಬ್ರೇವಾಲ್. ಇವರು ಹಲವಾರು ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಜೆನ್ಸಾಲ್ ಇಂಜಿನಿಯರಿಂಗ್ ಕೂಡ ಇದೆ, ಹಾಗೆ SERVOTECH ಪವರ್ ಕೂಡ ಇದೆ. ಸೊ ಇವರ ಮೇಲೆ ಇಡಿ ರೈಡ್ ಆಗಿದೆ. ಡೇಟ್ ಕೂಡ ನೋಡಬಹುದು ನೀವು ಇಲ್ಲಿ, ಒಂದನೇ ತಾರೀಕು, ಮಾರ್ಚ್ ಒಂದನೇ ತಾರೀಕು ಆಗಿರುವಂತದ್ದು. ಹಾಗಾಗಿ last two three days trading session ಅಲ್ಲಿ ಈ ಸ್ಟಾಕ್ಗಳಲ್ಲಿ ಸ್ವಲ್ಪ ಪ್ರೆಷರ್ ಕಂಡು ಬಂದಿದ್ದು. ಹಾಗಾದ್ರೆ ಇವರು ಎಫ್ ಪಿ ಐ ಅಂತ ಹೇಳ್ತಿದ್ದಾರೆ, ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್. ಸೊ ಇವರು ಮೇಲೆ ರೈಡ್ ಮಾಡೋದಕ್ಕೂ ಸ್ಟಾಕ್ ಡೌನ್ ಆಗೋದಕ್ಕೂ ಕಾರಣ ಏನು ಅಂತ ನೋಡೋದಾದ್ರೆ, ಇವರು ಪ್ರಮೋಟರ್ಸ್ ಜೊತೆ ಲಿಂಕ್ಸ್ ಅನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ಇಲ್ಲಿ ನೋಡಬಹುದು, Enforcement Directorate has frozen shares of five eight one crore held by associates of entities beneficiary owned by Harishankar Tibrewal, a Dubai based hawala operator with links to the promoters of illegal online betting website Mahadev Online Book. ಇವ್ರ ಜೊತೆ ಲಿಂಕ್ ಇದೆ ಅನ್ನುವಂತ ಸುದ್ದಿ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ. ಆಸ್ ಆಫ್ now report ಮೂಲಕ ಬಂದಿರುವಂತಹ ಸುದ್ದಿ. ಹಾಗೆ ಇಡಿ ರೈಡ್ ಮಾಡಿರೋದು ಅದೇ ಕಾರಣಕ್ಕೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಈ ಎರಡು ಸ್ಟಾಕ್ಗಳಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಇತ್ತು. ಇನ್ ಕೇಸ್ ನಾವು ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಹದಿನೈದು ಹದಿನಾರು ಪರ್ಸೆಂಟ್ ಡೌನ್ ಇದೆ ಜೆನ್ಸಾಲ್ ಇಂಜಿನಿಯರಿಂಗ್. ಹಾಗೆ SERVOTECH B around five percent ನಿನ್ನೆನೂ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. Five percent sorry five days performance ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇದಕ್ಕೆ ಮೈನ್ ಕಾರಣನೇ ಅದು. ಅದನ್ನ ಹೇಗೆ ನೋಡಬಹುದು ಅಂತಂದ್ರೆ, ಆಕ್ಚುಲಿ ಇವರು ಈ ವ್ಯಕ್ತಿ ನೇಮ್ ಇಲ್ಲ ಇನ್ವೆಸ್ಟ್ಮೆಂಟ್ ಲಿಸ್ಟ್ ಅಲ್ಲಿ ಅಥವಾ ಶೇರ್ ಹೋಲ್ಡಿಂಗ್ ಲಿಸ್ಟ್ ಅಲ್ಲಿ, ಬಟ್ ಇವರ ಎಂಟಿಟಿ ಇದೆ. ಸೊ ನೀವು ಇಲ್ಲಿ ನೋಡಬಹುದು, Zenith Multi Trading D M C C ಅಂತ. ಸೊ ಇದರ ಪ್ರಮೋಟರ್ ತಿಬ್ರೇವಾಲ್. ಸೊ ಇದನ್ನ ಈ ನೇಮ್ ನಮಗೆ ಶೇರ್ ಹೋಲ್ಡಿಂಗ್ ಅಲ್ಲಿ ಅಪಿಯರ್ ಆಗುತ್ತೆ. ಸೊ ನಾವು SERVOTECH ಪವರ್ನ ಓಪನ್ ಮಾಡಿದೀನಿ.
ಇಲ್ಲಿ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬರೋಣ. ಇಲ್ಲಿ ಎಫ್ ಐ ಎಸ್ಗೆ ಬಂದ್ರೆ ನೋಡಬಹುದು, Zenith multi trading D M C C ನಾಲ್ಕು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಹಾಗೆ ನಾವು ಜೆನ್ಸಾಲ್ ಇಂಜಿನಿಯರಿಂಗ್ ಕೂಡ ಒಂದ್ಸಲ ಚೆಕ್ ಮಾಡೋಣ. ಜೆನ್ಸಾಲ್ ಇಂಜಿನಿಯರಿಂಗ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೋಡಬಹುದು, Zenith multi trading one point six four percent holding ಇಲ್ಲೂ ಕೂಡ ಇದೆ. ಇದು ಮೈನ್ ರೀಸನ್, ಪ್ರಮೋಟರ್ಸ್ ಜೊತೆ ಲಿಂಕ್ ಇದೆ ಈ ವ್ಯಕ್ತಿಗೆ ಅನ್ನೋ ಕಾರಣಕ್ಕೆ ಸ್ಟಾಕ್ ಗಳಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇದು ಸರಿ ಅಂತ. ಸೊ ನೋಡೋಣ, ಅದನ್ನ ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ಬಹುದು ಪೂರ್ಣ ಪ್ರಮಾಣದ ಅಪ್ಡೇಟ್ಗಳು ಬಂದಾಗ. ಆಸ್ ಆಫ್ now stock ಗಳಲ್ಲಿ ಎರಡು ಕಡೆ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆಗ್ತಾ ಇದೆ. ಇದು ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಹಾಗೆ ಅವರು ಬರೀ ಆ ಎರಡೇ ಸ್ಟಾಕ್ ಗಳ ಅಂತ ಅಲ್ಲ, ಇನ್ನು ಕೆಲವು ಸ್ಟಾಕ್ ಗಳಿದಾವೆ ನೋಡಬಹುದು. ಇಲ್ಲಿದ್ದಾವೆ Servotech power system, Gensol engineering, Pritika auto, Balu forge, star housing finance, ಇಷ್ಟು ಸ್ಟಾಕ್ ಗಳಲ್ಲಿ ಹೋಲ್ಡಿಂಗ್ ಇಟ್ಟಿದ್ದಾರೆ. ಸೊ ಎಲ್ಲಾನು ಕೂಡ ಈಗ ಫ್ರೀಸ್ ಮಾಡಿದ್ದಾರೆ ಇಡಿ ಅವರು. ಅವ್ರು ಯಾವುದೇ ಕಾರಣಕ್ಕೂ ಸೆಲ್ ಬೈ ಮಾಡಕ್ಕಾಗೋದಿಲ್ಲ, ಸದ್ಯದ ಮಟ್ಟಿಗೆ ಫ್ರೀಸ್ ಆಗಿದೆ ಅವರ ಅಕೌಂಟ್. ಸೊ ಇವತ್ತು ಬೇಕಾದ್ರೆ ಈ ಎಲ್ಲ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡಿದ್ದು. ಆಕ್ಚುಲಿ ಹಳೆ ನ್ಯೂಸ್, ಒಂದನೇ ತಾರೀಕೆ ಬಂದಿರುವಂತ ನ್ಯೂಸ್, ನೋಡೋಣ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಆಸ್ ಆಫ್ now gift Nifty negative ಆಗಿ ಟ್ರೇಡ್ ಆಗ್ತಾ ಇದೆ, ಟ್ವೆಂಟಿ ತ್ರೀ ಪಾಯಿಂಟ್ಸ್. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಕೂಡ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಎಸ್ಪೆಷಲಿ ನಾಸ್ಡಾಕ್ ಅಂತೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಆಗಿದೆ. ಹಾಗಾಗಿ I T sector ನ ಕಡೆ ಗಮನ ಇರಲಿ. So as of now negative trend ಇದೆ, ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಮಾರ್ಕೆಟ್ ಅಂತ. ಈಗ ನೋಡಬಹುದು ಟೆನ್ ಪಾಯಿಂಟ್ಸ್ ಬಂತು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.